ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಯಲ್ಲಿ ಸ್ವಾಗತ. ಚಾಮರಾಜನಗರ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆ ನಿರ್ಮಿಸಲು ಗ್ರಾಮಾಂತರ ಪ್ರದೇಶಗಳಲ್ಲಿರುವ ಸಾರ್ವಜನಿಕರು ಹಾಗೂ ಪೋಷಕರು ಕೈಜೋಡಿಸಬೇಕು ಎಂದು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರು ಅಭಿಮತ ವ್ಯಕ್ತಪಡಿಸಿದರು. ನಗರದ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದ ಎದುರು ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿಸುವ ಉದ್ದೇಶದ ಜಾಗೃತಿಯ ಬೃಹತ್ ವಾಕಥಾನ್ಗೆ ಚಾಲನೆ ನೀಡಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಮೋನಾರೋತ್, ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ಮಂಜುನಾಥ್, ಡಿಎಚ್ಒ ಡಾಕ್ಟರ್ ಚಿದಂಬರ, ಕ್ರೀಡಾ ಇಲಾಖೆಯ ಅಧಿಕಾರಿ ಸುರೇಶ್, ನಟ ಗಣೇಶ್ ರಾವ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಒಂದು ಜಿಲ್ಲಾಡಳಿತ ಮುಂದೆ ಇಟ್ಟಿದೆ. ಮಾರ್ಚ್ 8 ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇಯಿಂದ ಹಿಡಿದು ನವೆಂಬರ್ 14 ಮಕ್ಕಳ ದಿನಾಚರಣೆ ಒಳಗಡೆ ನಾವು ನಿರಂತರವಾಗಿ ಒಂದು ಪರಿಶ್ರಮದಿಂದ ಪ್ರತಿಯೊಂದು ಗ್ರಾಮ, ಗ್ರಾಮ ಪಂಚಾಯಿತಿ, ಹೋಬಳಿ, ತಾಲೂಕು, ಸಬ್ ಡಿವಿಷನ್ ಮತ್ತು ಜಿಲ್ಲೆ ಇಷ್ಟನ್ನು ಬಾಲ್ಯ ವಿವಾಹ ಮುಕ್ತ ಮಾಡಬೇಕು ಅಂತ ನಾವು ಕೂಡ ಪಣ ತೊಟ್ಟಿದ್ದೇವೆ. ಏನಾಗುತ್ತೆ ಅಂದರೆ, ಬಾಲ್ಯ ವಿವಾಹ ಅಂತ ಬಂದಾಗ ಕೇವಲ ಅಧಿಕಾರಿಗಳು ಮತ್ತು ಪೊಲೀಸ್ನವರು ಅದ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಆಗುತ್ತೆ. ವಿಪರ್ಯಾಸ ಅಂದರೆ, ನಮಗೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದರೂ ಕೂಡ ನಾವು ಯಾವಾಗಲೂ ನಮ್ಮ ಜಿಲ್ಲೆನ ಹಿಂದುಳಿದ ಜಿಲ್ಲೆ ಅಂತ ಕರಿತೀವಿ. ಆರ್ಗ್ಯಾನಿಕ್ ಆಗಿ ನಾವು ಏನು ಕಾರಣ ಅಂತ ನೋಡಿದಾಗ, ಈ ರೀತಿ ಶಾಲೆ ಬಿಡುವಂಥದ್ದು, ಶಿಕ್ಷಣ ಕಂಟಿನ್ಯೂ ಮಾಡದೇ ಇರುವಂಥದ್ದು, ಚಿಕ್ಕ ವಯಸ್ಸಿಗೆ ಮದುವೆ ಆಗುವಂಥದ್ದು, ಮತ್ತು ಮಕ್ಕಳು ಬೇಗ ಆಗಿ ಮಕ್ಕಳಿಗೆ ಕೂಡ ಬೇರೆ ಹಲವಾರು ಹೆಲ್ತ್ ಸಮಸ್ಯೆ, ನ್ಯೂಟ್ರಿಷನ್ ಸಮಸ್ಯೆ ಆಗುವಂಥದ್ದು, ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗದೇ ಇರುವಂಥದ್ದಕ್ಕೆ ಎಷ್ಟೇ ಸತಿ ಆದರೂ ಕೂಡ ತಂದೆ ತಾಯಿ ಕೂಲಿ ಮಾಡ್ತಾ ಇದ್ರೆ ಮಕ್ಕಳು ಕೂಡ ಕೂಲಿ ಮಾಡುವಂಥದ್ದು, ಮೊಮ್ಮಕ್ಕಳು ಕೂಡ ಕೂಲಿ ಮಾಡುವಂಥದ್ದು ನಡೀತಾ ಇದೆ. ಈ ನಿಟ್ಟಿನಲ್ಲಿ ಏನೇ ನಾವು ಮೊದಲಿಂದ ಹಂಗೆ ಮಾಡ್ಕೊಂಡ್ ಬಂದಿದ್ದೀವಿ ಅಂದರೂ ಕೂಡ ಮನಸ್ಸು ಸ್ವಲ್ಪ ಪರಿವರ್ತನೆ ಆಗಬೇಕು. ಫೋರ್ಸ್ನಿಂದ ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಸಮಾಜದಲ್ಲಿ ಯಾವುದೇ ಒಂದು ಕಮ್ಯುನಿಟಿ ಇರ್ಬೋದು, ನಾವು ಸಾವಿರಾರು ವರ್ಷದಿಂದ ಇದೇ ರೀತಿ ಬದುಕಿದ್ದೀವಿ ಅಂತಲ್ಲ. ಖಂಡಿತ ಈಗ ಅವಕಾಶಗಳಿದೆ, ಸರ್ಕಾರಿ ಒಂದು ಸ್ಕೂಲ್ ಶಾಲೆಗಳಿದೆ, ಕಾಲೇಜ್ಗಳಿದೆ, ಹಾಸ್ಟೆಲ್ಗಳಿದೆ, ಉಚಿತ ಶಿಕ್ಷಣ ಪಡೆಯೋದಕ್ಕೆ ಅವಕಾಶಗಳಿದೆ. ಈ ನಿಟ್ಟಿನಲ್ಲಿ ಈಗ CWC member ಆದಂತಹ ವೆಂಕಟೇಶ್ ಸರ್ ಅವರು ತುಂಬಾ ಒಂದು ಇಂಟ್ರೆಸ್ಟ್ ತೆಗೆದುಕೊಂಡು ಅವರು ಪ್ರತಿ ತಿಂಗಳು ಕೂಡ ನಮ್ಮ ಜಿಲ್ಲೆಗೆ ಬಂದು ಒಂದು ಮೀಟಿಂಗ್ ಮಾಡಿ ಎಲ್ಲ ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಮತ್ತು ಎಲ್ಲ ಸಂಘ ಸಂಸ್ಥೆಯವರು, ಪಂಚಾಯಿತಿಗಳು ಎಲ್ಲ ಕೈ ಜೋಡಿಸಿ ನಾವು ಇದನ್ನೇನಾದರೂ ಮಾಡಲೇಬೇಕು, ನಿರಂತರವಾಗಿ ಇದನ್ನು ಲೈಮ್ ಲೈಟಲ್ಲಿ ಇಡಬೇಕು. ಯಾಕಂದರೆ ಒಂದಿನ ನಾವು ಕಾರ್ಯಕ್ರಮ ಮಾಡ್ತೀವಿ, ಮರ್ತು ಹೋಗ್ತೀವಿ, ಮೀಟಿಂಗ್ ಮಾಡ್ತೀವಿ, ಮರ್ತು ಹೋಗ್ತೀವಿ. ಆ್ಯಕ್ಚುಯಲ್ ನಂಬರ್ಸು ಕಡಿಮೆ ಆಗಬೇಕು. ರೆಗ್ಯುಲೇಷನ್ನು ಮತ್ತು ಆ್ಯಕ್ಷನ್ ಜೊತೆಗೆ ಪ್ರಿವೆನ್ಷನ್ ಏನು ತಡೆಗಟ್ಟುವಂಥದ್ದು ಮುಖ್ಯ ಆಗುತ್ತೆ. ಸಾರ್ವಜನಿಕರ ಒಂದು ಸಹಕಾರ, ಗ್ರಾಮ ಪಂಚಾಯಿತಿ ಮೆಂಬರ್ಸು ಮತ್ತು ಏನು ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ತಾರೆ, ಅವರು ಪಣ ತೊಡಬೇಕು. ನಮ್ಮ ಗ್ರಾಮ ಪಂಚಾಯಿತಿನಲ್ಲಿ ಬಾಲ್ಯ ವಿವಾಹಕ್ಕೆ ಬಿಡೋದಿಲ್ಲ. ಯಾವುದೇ ಮಗು ಕೂಡ 14.